ಒಂದು ಚೇಳು ನದಿ ತೀರದಲ್ಲಿ ನೀರಿಗೆ ಬಿದ್ದಿತ್ತು. ಮೇಲ್ ಬರೋಕೆ ಪ್ರಯತ್ನ ಪಡತ್ತೆ, ಆಗದೆ ಮತ್ತೆ ನೀರಿಗೆ ಜಾರಿ ಮುಳುಗ್ತಿತ್ತು. ಅಲ್ಲೇ ಹೋಗ್ತಿದ್ದ ಒಬ್ಬ ವ್ಯಕ್ತಿಗೆ ಅದನ್ನ ನೋಡಿ ಪಾಪ ಅನ್ಸಿ ಆ ಚೇಳನ್ನ ನೀರಿಂದ ಕೈ ಹಾಕಿ ಎತ್ತೋಕ್ ಹೋಗ್ತಾನೆ. ಆ ಚೇಳು ಅವನಿಗೆ ಕುಟುಕ್ ಬಿಡುತ್ತೆ. ಚೇಳು ಕಚ್ಚಿದ ನೋವಿಗೆ ಅವನ ಕೈಯಿಂದ ಆ ಚೇಳು ಜಾರಿ ಮತ್ತೆ ನೀರಿಗೆ, ಆತ ಮತ್ತೆ ಅದನ್ನ ನೀರಿಂದ ಹೊರಗೆ ತೆಗೆಯಕ್ ಹೋಗ್ತಾನೆ. ಅದು ಕಚ್ಚುತ್ತೆ, ಮತ್ತೆ ನೀರಿಗೆ ಬೀಳುತ್ತೆ. ಆದ್ರೂ ಆತ ಆ ಚೇಳನ್ನ ನೀರಿಂದ ಹೊರಗೆ ತೆಗ್ದೇ ಬಿಟ್ಟ. ಇದನ್ನೆಲ್ಲ ಅಲ್ಲೇ ದೂರದಲ್ಲಿ ನಿಂತು ನೋಡ್ತಿದ್ದ ಒಬ್ಬ ವ್ಯಕ್ತಿ ಈತನ ಕೇಳ್ದ, ಯಾಕಪ್ಪ ಆ ಚೇಳು ಅಷ್ಟು ಕಚ್ಚಿದ್ರು ಯಾಕೆ ನೀ ಅದ್ರ ಜೀವ ಉಳಿಸಿದೆ? ಬಿಟ್ಬಿಡ್ಬೇಕಾಗಿತ್ತು, ಸಾಯ್ತಿತ್ತಲ್ಲ ಅಂದ. ಅದಕ್ಕಾತ ಅಂದ, ಅದು ಚೇಳು ಕಚ್ಚೋದು ಅದ್ರ ಸ್ವಭಾವ. ನಾನು ಮನುಷ್ಯ, ಒಳ್ಳೆ ಮನುಷ್ಯನಾಗಿ ಕಷ್ಟದಲ್ಲಿರೋರನ್ನ ಕಾಪಾಡೋದು ನನ್ನ ಸ್ವಭಾವ. ಅದ್ರ ಸ್ವಭಾವ ಅದು ತೋರಿಸ್ತು, ನನ್ನ ಸ್ವಭಾವ ನಾನು ಮಾಡಿದೆ. ಅಂದರೆ ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡಿ ಅದಕ್ಕೆ ಪ್ರತಿಯಾಗಿ ಅವ್ರು ನಮ್ಗೆ ಏನೇ ತೊಂದರೆ ನೋವು ಕೊಡಲಿ, ನಾವು ಮಾತ್ರ ನಮ್ಮ ಒಳ್ಳೆತನನ ಬಿಟ್ಟು ಬಿಡಬಾರ್ದು. ಒಂದಲ್ಲ ಒಂದು ದಿನ ಆ ನಮ್ಮ ಒಳ್ಳೆತನಕ್ಕೆ ಪ್ರತಿಯಾಗಿ ಒಳ್ಳೆ ಫಲ ಸಿಕ್ಕೇ ಸಿಗ್ತದೆ.